Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ, ಸರಿ ಸರ್, ಆಯಿತು ಸರ್, ನಾನು ನಿಮ್ಮ ಆಫೀಸ್ಗೆ ಬಂದುಬಿಟ್ಟು ನಿಮ್ಮನ್ನು ಅಲ್ಲೇ ಬಂದು ಮೀಟ್ ಮಾಡ್ತೀನಿ ಅಂತ ಫೋನಲ್ಲಿ ಮಾತಾಡ್ಕೊತ ಮನೆಯವ್ರ ಮುಂದೆ ಬರ್ತಾಳೆ. ಯಾರ ಜೊತೆ ಮಗಳೇ ಇಷ್ಟೊಂದು ಖುಷಿಯಾಗಿ ಮಾತಾಡ್ತಾ ಇದೀಯಾ? ಯಾರು ಫೋನ್ ಮಾಡಿರೋದು ಅಂತ ಕುಸುಮ ಕೇಳ್ತಾರೆ. ಆಗ ಧರ್ಮ, ಏನಮ್ಮ ಭಾಗ್ಯ, ಹೊಸ ಆರ್ಡ್ರ್ ಯಾವ್ದಾರು ಸಿಕ್ತಾ ಅಂತ ಕೇಳ್ತಾರೆ. ಆಗ ಅಲ್ಲಿ ನಿಂತ್ಕೊಂಡಿರೋ ಪೂಜಾ, ಸುಂದ್ರಿ ಎಲ್ಲ, ಏಳು ಭಾಗ್ಯಕ್ಕ ಬೇಗ, ಅದು ಯಾರು ಫೋನ್ ಮಾಡಿರೋದು, ಯಾವುದಾದ್ರೂ ಆರ್ಡ್ರ್ ಸಿಕ್ತಾ, ನಮಗೆ ತಡೆಯೋಕ್ಕಾಗ್ತಾ ಇಲ್ಲ, ಕ್ಯೂರಿಯಾಸಿಟಿ, ಬೇಗ ಹೇಳು ಅಂತ ಒತ್ತಾಯ ಮಾಡ್ತಾ ಇರ್ತಾರೆ. ಇರಿ ಇರಿ ಒಂದು ನಿಮಿಷ, ಎಲ್ರಿಗೂ ಹೇಳ್ತೀನಿ. ನನ್ನ ದುಡಿಮೆಗೆ ಒಂದು ತಿರುವು ಸಿಗೋ ಮುನ್ಸೂಚನೆ ಕಾಣಿಸ್ತಾ ಇದೆ. ನಾನು ಅಲ್ಲಿಗೆ ಹೋಗಿ ಅವ್ರ ಹತ್ರ ಮಾತಾಡಿದ ಮೇಲೆ ನಿಮಗೆಲ್ಲ ಎಲ್ಲದನ್ನು ಹೇಳ್ತೀನಿ. ಈಗ ಅರ್ಜೆಂಟಾಗಿ ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಸರಿ ಅಮ್ಮ, ನೀನು ಹೊರಡೋಕ್ಕಿಂತ ಮುಂಚೆನಾದರೂ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಬೋದಲ್ಲ ಅಂತ ಧರ್ಮ ಅವ್ರು ಕೇಳ್ತಾರೆ. ಮಾವ, ಈಗ ನನ್ನ ವ್ಯಾಪಾರಕ್ಕೆ ಹೊಸ ಅಧ್ಯಾಯ ಶುರುವಾಗೋ ಎಲ್ಲ ಲಕ್ಷಣನೂ ಕಾಣಿಸ್ತಾ ಇದೆ. ನಾನು ಅಲ್ಲಿಗೆ ಹೋಗಿ ಮಾತಾಡ್ಕೊಂಬಂದ್ಮೇಲೆ ನಿಮ್ಮ ಹತ್ರ ಎಲ್ಲ ಎಲ್ಲದನ್ನು ಹೇಳ್ತೀನಿ. ಈಗ ನೀವು ನನಗೆ ಆಶೀರ್ವಾದ ಮಾಡಿ. ಭಾಗ್ಯ ಆಶೀರ್ವಾದ ತಗೊಂಡು ಅಲ್ಲಿಂದ ನೇರವಾಗಿ ಭಾಗ್ಯ ತಾಂಡವ್ ಆಫೀಸಿಗೆ ಬರ್ತಾಳೆ. ತಾಂಡವ್ ಆಫೀಸಲ್ಲಿ ಭಾಗ್ಯ HR ಚೇಂಬರ್ಗೆ ಡೋರ್ನ ಪುಷ್ ಮಾಡ್ಕೊಂಡು ಹೋಗ್ತಾ ಇರೋದನ್ನ ತಾಂಡವ್ ನೋಡಿ ತುಂಬಾ ಶಾಕ್ ಆಗ್ತಾರೆ. ಈ ಭಾಗ್ಯ ಯಾಕೆ ಇಲ್ಲಿ ಬಂದಿದ್ದಾಳೆ ಅಂತ ತಾಂಡವ್ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ. ಶ್ರೇಷ್ಠ, ಅಲ್ಲೋಡು, ಎಮ್ಮೆ ಭಾಗ್ಯ ನಮ್ಮ ಆಫೀಸಿಗೆ ಯಾಕೆ ಬಂದಿದ್ದಾಳೆ, ಅದು ಅಲ್ಲದೆ HR ಚೇಂಬರ್ಗೆ ಹೋಗ್ತಾ ಇದ್ದಾಳೆ. ಈಗ ಆಲ್ರೆಡಿ ನಾವಿಬ್ರು ಮದುವೆ ಆಗಿರೋದು ಎಲ್ಲರಿಗೂ ಗೊತ್ತಾಗಿದೆ ಆಫೀಸಲ್ಲಿ. ಇವಳೇನಾದ್ರೂ ನಮ್ಮ ಮದುವೆ ಬಗ್ಗೆ HR ಹತ್ರ ಕಂಪ್ಲೇಂಟ್ ಮಾಡಿ ನಮ್ಮನ್ನ ಕೆಲಸದಿಂದ ತಗ್ಸಕ್ಕೆ ಬಂದಿದ್ದಾಳೋ ಏನ್ ಕತೆನೋ. ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಅವಳನ್ನ ಬೀದಿಗೆ ನಿಲ್ಸೋಕೆ ಮುಂಚೆನೆ ನಾವು ಬೀದಿಲಿ ನಿಲ್ಬೇಕಾಗತ್ತೆ ಕೆಲಸ ಕಳ್ಕೊಂಡು. ಅಯ್ಯೋ ದೇವ್ರೆ, ಏನ್ ಮಾಡೋದಪ್ಪ ಅಂತ ತಾಂಡವು ಶ್ರೇಷ್ಠ ಹತ್ರ ಹೇಳ್ತಾ ಇರ್ತಾನೆ. ಕಮಾನ್ ತಾಂಡವ್, ಅವಳು ಹೇಳಿದ ತಕ್ಷಣ HR ನಮ್ಮನ್ನ ಕೆಲಸದಿಂದ ತೆಗೆದ್ಬಿಡ್ತಾರ? ಥರ ಏನೂ ಆಗಲ್ಲ, ಅವಳೇನೋ ಮಾತಾಡಕ್ ಬಂದಿರ್ಬೋದು, ವೇಟ್ ಮಾಡಿ ನೋಡೋಣ, ಅವಳು ಆಚೆ ಬರ್ತಾಳಲ್ವಾ, ಅವಳ ಹತ್ರನೇ ಕೇಳೋಣ. ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತೀಯ, ನನಗೂ ಕೂಡ ಟೆನ್ಷನ್ ಕೊಡ್ತೀಯಾ, ಸ್ವಲ್ಪ ಸಮಾಧಾನದಿಂದ ಇಲ್ಲೇ ನಿಂತ್ಕೋ, ಬರೋವರೆಗೂ ಇಲ್ಲೇ ಕಾಯೋಣ, ಅವಳಿಗೆ ಒಳಗಡೆ ಹೋಗಿರೋಳು ಮಾತಾಡ್ಕೊಂಡು ಬಂದೇ ಬರ್ತಾಳೆ. ಶ್ರೇಷ್ಠ ತಾಂಡವನ್ನ ಸಮಾಧಾನ ಮಾಡ್ತಾಳೆ. ಅಷ್ಟರಲ್ಲಿ ಭಾಗ್ಯ ಒಳಗಡೆಯಿಂದ ಮಾತಾಡ್ಕೊಂಡು ಹೊರಗಡೆ ಬರ್ತಾಳೆ. ಅವಳು ಬಂದಿದ ತಕ್ಷಣ ತಾಂಡವ್, ಓ ಎಮ್ಮೆ, ಇಲ್ಲಿಗೆ ಯಾಕೆ ಬಂದಿದ್ಯಾ? ಆಗ ಭಾಗ್ಯ, ಯಾಕೆ ತಾಂಡವ್ ಅವ್ರೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ, ಯಾಕೆ ಏನಾಯ್ತು, ನನ್ನನ್ನು ನೋಡು ಬಿಟ್ಟು ಭಯ ಆಗೋಯ್ತಾ? ಅದು ಅಲ್ಲದೆ ನಿಮ್ಮ ಆಫೀಸಲ್ಲಿ ನಾನು ಬಂದು HR ಹತ್ರ ಮಾತಾಡೋಕ್ಕೆ ಹೋಗಿ ಅವ್ರ ರೂಮಿಗೆ ಹೋಗಿರೋದ್ರಿಂದ ನಿಮ್ಗೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ? ನಿಮ್ಮ ಮುಖ ನೋಡಿದ್ರೆ ಎಷ್ಟೊಂದು ಬೆವರು ಇಳಿತಾ ಇದೆ, ಇಷ್ಟೊಂದು ಗಾಬರಿ ಆಗಿದ್ದೀರಾ ಯಾಕೆ ತಾಂಡವ್ ಅವ್ರೆ ಅಂತ ಭಾಗ್ಯ ಕೇಳ್ತಾಳೆ. ಓ ಎಮ್ಮೆ, ಬಿಲ್ಡಪ್ ಸಾಕು, ಫಸ್ಟ್ ಇವಾಗ ನೀನು ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಅದನ್ನ ಹೇಳು ನನಗೆ. ಅದು ನಮ್ಮ HR ಹತ್ರ ಮಾತಾಡೋ ಅಂಥದ್ದು ನಿನಗೇನಿದೆ, ಫಸ್ಟ್ ಅದನ್ನ ಬೊಗಳ್ಬಿಟ್ಟು ಇಲ್ಲಿಂದ ಹೋಗ್ತಾ ಇರೋ ಅಂತ ತಾಂಡವ್ ಹೇಳ್ತಾನೆ. ಸರಿ ತಾಂಡವ್ ಅವರೇ, ನಿಮಗೆ ಯಾಕೆ ಬೇಜಾರು ಮಾಡಲಿ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ, ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ. ನಿಮ್ಮ HR ಹತ್ರ ನಂದೇನು ಮಾತುಕತೆ ಅಂತ ನಿಮಗೆ ಡೈರೆಕ್ಟಾಗಿ ಹೇಳ್ತೀನಿ ಕೇಳಿ. ನಿಮ್ಮ ಕಷ್ಟ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ನಿಮ್ಮ ಜೀವನನ ಸುಲಭ ಮಾಡಬೇಕು ಅಂತ ನಾನೊಂದು ನಿರ್ಧಾರ ಮಾಡಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ಶ್ರೇಷ್ಠ ಕೋಪ ಮಾಡ್ಕೊಂಡು, ನಿನ್ ಜೀವನದ ಬಗ್ಗೆನೇ ನೀನು ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ, ಇನ್ನು ನಮ್ಮ ಜೀವನದ ಬಗ್ಗೆ ನೀನು ಏನ್ ಡಿಸೈಡ್ ಮಾಡ್ತೀಯಾ? ನಮ್ಮ ಜೀವನದ ಬಗ್ಗೆ ನಿರ್ಧಾರ ತಗೊಳಕ್ಕೆ ನಿನಗೆ ಯಾರೇ ರೈಟ್ಸ್ ಕೊಟ್ಟಿದ್ದು?
ನಿರ್ಧಾರ ತಗೊಳಕ್ಕೆ ನೀನ್ ಯಾರು? ಫಸ್ಟ್ ನಿನ್ ಜೀವನನ ಹೇಗ್ ಸರಿ ಮಾಡ್ಕೊಳ್ಳೋದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡು. ನನ್ನ ಜೀವನದ ನಿರ್ಧಾರನ ನಾವೇ ತಗೊಂತೀವಿ ಅಂತ ಶ್ರೇಷ್ಠ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಓ ಶ್ರೇಷ್ಠ ಮೇಡಮ್, ಯಾಕೆ ನೀವು ಇವ್ರ ಜೊತೆ ಸೇರ್ಕೊಂಡು ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ, ಇಷ್ಟೊಂದು ಭಯ ಪಡ್ತಾ ಇದ್ದೀರಾ? ಫಸ್ಟು ನಾನು ಹೇಳೋದನ್ನ ಕೇಳಿ, ಬೆಳಗ್ಗೆ ನಿಮ್ಮ ಯಜಮಾನ್ರು ಊಟ ತಗೊಂಡು ನಾನು ಮಾಡಿದ್ದು ಅಂತ ಗೊತ್ತಿಲ್ದೇನೆ ಊಟನ ಎಷ್ಟೊಂದು ಹೊಗಳಿದ್ರೆ ಗೊತ್ತಾ? ಅದು ಅಲ್ಲದೆ ಊಟ ಮಾಡೋರಿಗೆ ಮಾನವೀಯತೆ ಜಾಸ್ತಿ ಇದೆ, ಹಾಗೆ ಹೀಗೆ ಅಂತ ನನ್ನ ಬಗ್ಗೆನೂ ತುಂಬ ಹೊಗಳಿದ್ರು. ಪಾಪ ನೀವು ಅದನ್ನೆಲ್ಲ ಕೇಳಿ ಕೊಂಡಿಲ್ಲ ಅಲ್ವಾ? ಪಾಪ ನೀವು ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಸುತ್ತೆ. ಅದೇನಾದರೂ ಆಗಲಿ, ಈಗ ವಿಷಯ ಏನು ಗೊತ್ತಾ? ನಿಮ್ಮ ಆಫೀಸಲ್ಲಿ ಎಲ್ಲರನ್ನೂ ಕೂಡ ನಿಮ್ಮ ಫುಡ್ ಸರ್ವಿಸಿಂದ ಊಟನ ತುಂಬ ರುಚಿಯಾಗಿದೆ ಅಂತೇಳಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ತುಂಬ ಜನ ಅದನ್ನ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದಾರಲ್ವಾ, ಅದು ನಿಮ್ಮ HR ಸಾಹೇಬರಿಗೂ ಕೂಡ ತುಂಬ ಇಷ್ಟ ಆಗಿದೆಯಂತೆ. ಅವರು ಕೂಡ ನಾನು ಮಾಡಿರೋ ಅಡುಗೆನ ಟೇಸ್ಟ್ ಮಾಡಿಬಿಟ್ಟು ಊಟನ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಇಲ್ಲಿರೋ ವರ್ಕರ್ಸ್ಗೆಲ್ಲ ನಾಳೆಯಿಂದ ನಮ್ಮ ಫುಡ್ ಸರ್ವಿಸಿಂದನೇ ಎಲ್ಲ ಟೈಮ್ಗೂ ಡೈಲಿ ಊಟ ಕಳಿಸ್ಕೊಡಿ ಅಂತ ನನ್ನ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ವಿಷಯ ಮಾತಾಡಬೇಕು ಅಂತ ನಾನು ಬಂದಿದ್ದೀನಿ ಭಾಗ್ಯ ಹೇಳ್ತಾಳೆ. ಈ ವಿಷಯ ಕೇಳಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಶಾಕ್ ಆಗ್ತಾರೆ. ತಾಂಡವ್ ಮನ್ಸೊಳಗಡೆನೆ ಹೇಗಾದ್ರೂ ಮಾಡಿ ಈ ಭಾಗ್ಯನ ಆ ಫುಡ್ ಸರ್ವಿಸಿಂದ ಕ್ಲೋಸ್ ಮಾಡಿಸ್ಬಿಟ್ಟು ರೋಡಿಗೆ ತಂದು ನಿಲ್ಸೋಣ ಅಂತ ನಾನು ಅನ್ಕೊಂಡ್ರೆ, ಇವಾಗ ನೋಡಿದ್ರೆ ಹೋಗಿ ಹೋಗಿ ನಮ್ಮ ಆಫೀಸಲ್ಲೇ ನನ್ನ ಸರಿ ಸಮಾನಕ್ಕೆ ಇಲ್ಲೇನೆ ಕೆಲಸ ಮಾಡ್ಕೊಂಡಿದ್ರೆ ಮುಗೀತು ನನ್ನ ಕತೆ. ಇವಳನ್ನ ಬೀದಿಗೆ ತರೋದು ಆಗಿರ್ಲಿ, ಇವಳು ನನ್ಕಿಂತ ಜಾಸ್ತಿನೇ ಬೆಳೆದ್ಬಿಡ್ತಾಳೆ. ಆಮೇಲೆ ಇವಳನ್ನ ಕಂಟ್ರೋಲ್ ಮಾಡೋಕ್ಕೆ ನನ್ನಿಂದ ಸಾಧ್ಯನೇ ಆಗಲ್ಲ. ನಾನು ಇವಳನ್ನ ಸೋಲ್ಸೋದಲ್ಲ, ಪ್ರತಿ ಸರಿನೂ ನಾನೇ ಇವಳ ಮುಂದೆ ಸೋತು ನಿಂತ್ಕೋಬೇಕಾಗುತ್ತೆ. ಇಲ್ಲ ಇಲ್ಲ, ಈ ಥರ ಮಾತ್ರ ಆಗ್ಬಾರ್ದು ತಾಂಡವ್ ಮನ್ಸಲ್ಲೇ ಯೋಚನೆ ಮಾಡ್ತಿರ್ತಾನೆ. ಆಗ ಭಾಗ್ಯ ಚಿಟಿಕೆ ಹೊಡೆದ್ಬಿಟ್ಟು, ಏನ್ ತಾಂಡವ್ ಅವ್ರೆ, ಇಷ್ಟೊತ್ತು ಏನು ಯೋಚನೆ ಮಾಡ್ತಾ ಇದ್ರಿ? ಇಷ್ಟೊಂದು ಯೋಚನೆ ಮಾಡೋ ಅಂತ ವಿಷಯ ಏನದು? ಈ ಭಾಗ್ಯನ ಸೋಲ್ಸೋಣ ಅಂತ ನಾನು ಅನ್ಕೊಂಡಿದ್ರೆ ಈ ಭಾಗ್ಯ ದಿನೇ ದಿನೇ ತುಂಬಾ ಬೆಳೀತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಿದ್ರ? ಹಾಗೆ ತಾಂಡವ್ ಅವರೇ, ನೀವು ನನ್ನನ್ನು ಎಷ್ಟು ಸೋಲಿಸ್ಬೇಕು ಅಂತೀರೋ ಅಷ್ಟು ನಾನು ಬೆಳಿತೀನಿ. ನಾಳೆಯಿಂದ ನನ್ನ ಊಟನೇ ಇಲ್ಲಿಗೆ ಬರುತ್ತೆ, ಇಬ್ರು ಎಲ್ರ ಜೊತೆ ಕುತ್ಕೊಂಡು ಆರಾಮಾಗಿ ಊಟ ಮಾಡಿ ತಾಂಡವ್ ಅವರೇ ಅಂತೇಳಿ ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ಡ್ಯಾಮ್ it ಎಮ್ಮೆ, ಇವಳು ಊಟನ ನಾನು ತಿನ್ಬೇಕಾ? ಅದು ಅಲ್ಲದೆ ಎಲ್ರ ಜೊತೆ ಕುತ್ಕೊಂಡು ಬೇರೆ ಮಾಡಿ ಅಂತ ಹೇಳೋಗ್ತಾಳೆ. ಒಂದು ಅಗಳು ಅವಳು ಮಾಡಿರೋ ಅಡುಗೆನ ನಾನು ಕೂಡ ಮುಟ್ಟಲ್ಲ. ಇಷ್ಟು ದಿನ ಗೊತ್ತಿಲ್ಲದೆ ಇವಳು ಊಟನ ಚಪ್ಪರಿಸ್ಕೊಂಡು ತಿಂತಾ ಇದ್ದೆ. ಇವಳು ಮಾಡಿರೋದಂತ ಇವತ್ತಿಂದ ಗೊತ್ತಾದ್ಮೇಲೆ ಕೂಡ ಅದನ್ನ ತಿನ್ನಕ್ಕೆ ನಾನೇನಾದ್ರೂ ಮುಂಚೆ ಇದ್ದ ತಾಂಡವ, ಮುಂದೆ ಯಾವುದೇ ಕಾರಣಕ್ಕೂ ಇವಳು ಮಾಡಿರೋ ಅಡ್ಗೆನ ಒಂದು ತುತ್ತು ಕೂಡ ನಾನು ತಿನ್ನಲ್ಲ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲ ಭಾಗ್ಯ ಬರ್ತಾಳೆ ಅಂತ ಕಾಯ್ತಾ ಇರ್ತಾರೆ. ಭಾಗ್ಯ ಬಂದ ತಕ್ಷಣ ಮನೆಯವರೆಲ್ಲ ತುಂಬಾ ಖುಷಿ ಆಗ್ಬಿಟ್ಟು, ಏನಮ್ಮ ಭಾಗ್ಯ, ಹೋಗಿರೋ ಕೆಲಸ ಎಲ್ಲ ಆಯ್ತಾ, ಇವಾಗ್ಲಾದ್ರೂ ಹೇಳ್ತೀಯಾ ಎಲ್ಲಿಗೆ ಹೋಗಿದ್ದೆ ಅಂತ ಮನೆಯವರೆಲ್ಲ ಕೇಳ್ತಿರ್ಬೇಕಾದ್ರೆ, ಹೇಳ್ತೀನಿ ಹೇಳ್ತೀನಿ, ಯಾಕಿಷ್ಟು ಅರ್ಜೆಂಟು, ನಾನು ಹೋಗಿರೋದು ತಾಂಡವ್ ಆಫೀಸ್ಗೆ ಅಂತ ಭಾಗ್ಯ ಹೇಳ್ದಾಗ, ನೋ ಅವನ ಆಫೀಸಿಗೆ ನೀನ್ ಹೋಗಿರೋದಾ, ಅಲ್ಲೇನ್ ಕೆಲಸ ನಿನಗೆ, ಯಾಕಮ್ಮ ಅಲ್ಲಿಗೆ ಹೋಗೋದೆ, ಅಲ್ಲೇನ್ ಕೆಲಸ ಇತ್ತು ನಿನಗೆ ಅಂತ ಕುಸುಮ ಕೇಳ್ತಾರೆ. ಹೇಳ್ತೀನತ್ತೆ ಇರಿ, ಅವ್ರು HR ಇದಾರಲ್ವಾ, ಅವರು ನನ್ನ ಊಟನೇ ಟೇಸ್ಟ್ ಮಾಡಿದಾರಂತೆ, ಅದು ಅವರಿಗೆ ತುಂಬ ಇಷ್ಟ ಆಗಿದೆಯಂತೆ. ಅದಕ್ಕೋಸ್ಕರ ಅವರು ತುಂಬಾನೇ ಇಷ್ಟಪಟ್ಬಿಟ್ಟು ನಾಳೆಯಿಂದ ಆಫೀಸಲ್ಲಿರೋ ಎಲ್ಲ ವರ್ಕರ್ಸ್ ಕೂಡ ನಾಳೆಯಿಂದ ಊಟನ ಡೈಲಿ ತಂದ್ಕೊಡ್ಬೇಕಂತೆ. ಹಾಗಾಗಿ ನನ್ನ ಜೊತೆನೇ ಅಗ್ರಿಮೆಂಟ್ ಕೂಡ ಅವರು ಮಾಡ್ಕೊಂಡಿದ್ದಾರೆ ಅಂತ ಭಾಗ್ಯ ಹೇಳಿದ ತಕ್ಷಣ ಈ ವಿಷಯ ಕೇಳಿ ಮನೆಯವರಿಗೆಲ್ಲ ತುಂಬ ಖುಷಿ ಆಗುತ್ತೆ. ಇಲ್ಲಿಗೆ ನಾಳೆನೇ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.